ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಎಸ್.
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ನಾನು ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ವರೆಗೂ ಎಲ್ಲಾ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ ವರೆಗೂ, ಸೆಲೆಬ್ರಿಟಿ ಸಾರಿವರೆಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕತ್ತೆ. ಮೈಸೂರು ಸಿಲ್ಕ್, ಕ್ರೇಪು, ಕಾಂಚೀಪುರಂ ಸಾರೀಸು, ಆರಣಿ, ಧರ್ಮವರಂ, ಮೊಣಕಾಲ್ಮೂರು ಎಲ್ಲಾ ವೆರೈಟಿ ಸಾರೀಸ್ಗಳು ನಮ್ಮ ಹತ್ರ ಸಿಕ್ಕತ್ತೆ ಅಂತ ಹೇಳುತ್ತಾ, ಜೊತೆಗೆ ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾನು ಕೂಡ, ಹಾಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ, ಅಂದ್ರೆ Rajatha Complex ಎಂಟ್ರಿ ಆದಾಗ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ನೋಡೋದಕ್ಕೂ ಕರೀತಾರೆ. ಜೊತೆಗೆ ಈ ಮೆಟ್ಲು ಹತ್ತಿ ಒಳಗಡೆ ಬರ್ಬೇಕಾದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಸಾಕು, ನಿಮ್ಗೆ ಆಟೋಮೆಟಿಕ್ಲಿ ಕನ್ಫ್ಯೂಷನ್ ಮಾಡಿ ಬನ್ನಿ, ಬೇರೆ ಕಡೆ ಇದೆ, ಬೇರೆ ನೇಮಲ್ಲಿ ಅವ್ರದೇ ಶಾಪು, ಈ ತರ ಎಲ್ಲ ನಿಮ್ಗೆ ಹೇಳ್ಬಿಡ್ತಾರೆ. ಜೊತೆಗೆ ಇನ್ನೂ ಒಂದೇನಂದ್ರೆ, ನಾನು ಈ ತರ ಹೇಳಿದಿನಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಇನ್ನೂ ಸ್ವಲ್ಪ ಫೋರ್ಸಬ್ಲಿ ಕರೀತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳುತ್ತಾ ಬನ್ನಿ, ನಾನು ಇವತ್ತಿನ ವಿಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೀವು ನಮಗೆ ನೇರವಾಗಿ ನಮ್ಮ Google map Link ಕೂಡ ಇರುತ್ತೆ, ಜೊತೆಗೆ ನನ್ನ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆ ನಂಬರ್ನ ಯೂಸ್ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ. Best price, best selections. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತಿಗೆ ಬಂದಿನಿ. 1200 ರೂಪಾಯಿ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಬನ್ನಿ.
ಹಾ ಸರ್.
ಮೇಡಮ್, ಈಗ ನೋಡಿ, ನಾನು ನಿಮ್ಗೆ ಒಂದು 1200 ರೂಪಾಯಿ ಒಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ.
ಹಾ, ಎಕ್ಸಲೆಂಟ್ ಸಾರಿ. ಎಸ್.
ಎಕ್ಸಲೆಂಟ್ ಸಾರಿ ಅಂತಂದ್ರೆ ಇದು ನೀವು ನೋಡಿದ್ರೆ ತುಂಬಾ ಖುಷಿ ಆಗ್ತೀರಾ. ಇದು ನನಗೆ ನೋಡ್ಲಿಕ್ಕೆ ಬಹಳ ಸಂತೋಷ ಆಗ್ತದೆ, ಅಷ್ಟು ಚೆನ್ನಾದ ಸಾರಿ ಇದು.
ಹ್ಮ್ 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 ಮಧ್ಯದಲ್ಲಿ ಡಿಜಿಟಲ್ ಪ್ರಿಂಟ್ಸ್ ಬರುತ್ತೆ.
ರಿಚ್ ಪಲ್ಲು ಬರುತ್ತೆ, ಡಿಜಿಟಲ್ ಪ್ರಿಂಟ್ ಬರುತ್ತೆ, ಪಲ್ಲು ರಿಚ್ ಪಲ್ಲು, ಬ್ಲೌಸ್ ಬಂದು contrast blouse, brocade blouse.
ಹಾಂ, Brocade blouse. Okay okay, ನಿಜವಾಗ್ಲೂ ಇದು rich ಆಗೇ ಇದೆ ಸರ್.
Excellent, ಸೂಪರ್ ಆಗಿದೆ ಸಾರಿ, ತುಂಬಾ ಚೆನ್ನಾಗಿದೆ.
ಹಾಂ,
ಇದು ಬಂದು ಮಿನಿ ಕಂಚಿನಲ್ಲಿ ನ್ಯೂ ಟೈಪ್ ನಾವು ಮಾಡಿಸಿರೋದು.
ಓಕೆ.
ಮಿನಿ ಕಂಚಿ ಸಾರಿನಲ್ಲಿ ನ್ಯೂ ಸ್ಟೈಲ್ ನಾವು ನಿಮಗೆ ಮಾಡಿಸೋದು.
ಹ್ಮ್
ಕಲರ್ಸ್ ಅಂತೂ ಎಕ್ಸಲೆಂಟ್ ಕಲರ್ಸ್ ಇದೆ. ಈ ಸಲ ನಿಮ್ಗೆ ಈ 1200 ರೂಪಾಯಿ ರೇಂಜ್ ಅಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು 5 ಡಿಸೈನ್ ವೆರೈಟೀಸ್ ನಾನು ನಿಮಗೆ ಕೊಡ್ತೀನಿ ನೋಡಿ.
ಹ್ಮ್ ಸೂಪರು.
ಇದೆಲ್ಲ ಬಂದು 1200 ರುಪೀಸ್ ಆಗಿರುತ್ತೆ ನೋಡಿ.
ಹಾಂ ಹಾಂ.
ಒಂದಕ್ಕಿಂತ ಸೂಪರ್ ಎಕ್ಸಲೆಂಟ್ ಲೇಟೆಸ್ಟ್. ಇದೆಲ್ಲ ಬಂದು 1200. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ವೆರೈಟೀಸ್ ಇನ್ನೂ ಸಾಕಷ್ಟು ಸಿಕ್ಕತ್ತೆ, ತೋರಿಸ್ತೀನಿ ನೋಡಿ. ಬಟ್ ಈ ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ, ಬನ್ನಿ ಬೇಗ ಖರೀದಿ ಮಾಡಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಸರ್ ಹೇಳಿದ 100% ತುಂಬಾ ಚೆನ್ನಾಗಿರುವಂಥ ಸೀರೆಗಳು.
ಸಖತ್ತಾಗಿದೆ ಸರ್
ಅದ್ರಲ್ಲಿ ಕೂಡ ಇನ್ನೂ ಕೂಡ ವ್ಯತ್ಯಾಸವಾಗಿರುವಂಥ ಸೀರೆಗಳನ್ನ ಈ ಸತಿ ನಮಗೆ ತೋರಿಸ್ತಾ ಇದ್ದಾರೆ. ಇದನ್ನು ಕೂಡ ತೋರಿಸಿ ಸರ್.
ನೋಡಿ. ಇದು ಕೂಡ ನಿಮಗೆ 1200 ರೂಪಾಯಿ.
ಹ್ಮ್
ಇದು ಬಂದು ವೈಟ್ ಜೇರಿ ಅಂತ ಹೇಳ್ತೀವಿ ಇದಕ್ಕೆ.
ಹಾಂ ಹಾಂ.
ಇದು ಪಲ್ಲು ಎಲ್ಲ ರಿಚ್ ಆಗಿ ಬರುತ್ತೆ, ವೆರೈಟಿ ಚೆನ್ನಾಗಿದೆ. ಇದು ಕೂಡ ನಿಮಗೆ 1200 ಅಲ್ಲೇ ಬರುತ್ತೆ.
ಎಸ್.
ಸೂಪರ್ ಸಾಫ್ಟ್ ಆಗಿದೆ ಸರ್.
ತುಂಬಾ ಸಾಫ್ಟ್ ಆಗಿದೆ ಮೇಡಮ್.
ಒಂಥರ ಸೋಬರ್ ಲುಕ್ ಕೊಡುತ್ತಲ್ಲವ್ರ ಇದೆಲ್ಲ.
ಯಾಕಂತಂದ್ರೆ 100% 100% ಸಖತ್ತಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು 1200 ರೂಪಾಯಿ ಆಗಿರುತ್ತೆ ನಿಮಗೆ.
ಆಲ್ಮೋಸ್ಟ್ ನಿಮ್ಮ ಹತ್ರ ಇಲ್ಲದೆ ಇರೋ ಕಲೆಕ್ಷನ್ಸೇ ಇಲ್ಲ ಈ ಸತಿ, ಎಲ್ಲಾನು ಆಲ್ ಇನ್ ಒನ್ ಅಂತಾನೆ ಹೇಳ್ಬೋದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ.
ಎಲ್ಲ varieties.
ಸೊ ಎಷ್ಟೋ ಜನ ಬಂದ್ಬಿಟ್ಟು ಕೇಳ್ತಾ ಇರ್ತಾರ, ಏನೂ ಇಲ್ಲ, ಗೂಗಲ್ ಹೋಗ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ Chickpet ಅಂತ ಬಂದ್ಬಿಟ್ಟು ನೀವು ಸರ್ಚ್ ಮಾಡಿದ್ರಿ ಅಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಡೀಟೇಲ್ಸು ಕೂಡ ಓಪನ್ ಅಪ್ ಆಗುತ್ತೆ.
Yes madam,
so ನೀವು ಯಾವ್ದಾದ್ರು ಸೀರೆಗಳನ್ನ ಖರೀದಿ ಮಾಡ್ಕೊಂಡು ನಿಮಗೆ ಇಷ್ಟ ಆಯ್ತು ಅಂದ್ರೆ ಕಾಮೆಂಟಲ್ಲಿ ಮಾತ್ರ ಅಲ್ಲ, ನೀವು ಗೂಗಲಲ್ಲೂ ಹೋಗಿ ರಿವ್ಯೂಸ್ ಕೊಡಿ, ಸೊ that ಇನ್ನೂ ಕೂಡ ಎಷ್ಟೋ ಜನಕ್ಕೆ ಸಪೋರ್ಟಿವ್ ಆಗಿರುತ್ತೆ ಅದು.
yes madam. ನೋಡಿ, ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ 1200 ರೂಪಾಯಿ. ಇದೊಂದು ವೆರೈಟಿ, ಇದು ಕೂಡ ತುಂಬಾ ಚೆನ್ನಾಗಿದೆ.
ಎಸ್,
ಬಾರ್ಡರ್ ಬಂದು ಸೆಲ್ಫ್ ಬಾರ್ಡರ್ ಬರುತ್ತೆ, ಪಲ್ಲು ಕಾಂಟ್ರಾಸ್ಟ್, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಇದು ವಿತ್ ಟಸಲ್ಸ್ ಕೂಡ ಬಂದ್ಬಿಡುತ್ತೆ.
ವಿತ್ ಟಸಲ್ ಕೂಡ ಬರುತ್ತೆ. ಮತ್ತೆ ಸ್ಯಾರಿ ಬ್ಲೌಸ್ ಬಂದ್ಬಿಟ್ಟು ನಮಗೆ ಸಣ್ಣ ಸಣ್ಣ ಬುಟ್ಟಾಸ್ಗಳಿದೆ.
ಹೌದೌದೌದು. ನೋಡಿ, ಇದು ಕೂಡ ನಿಮ್ಗೆ 1200 ರೂಪಾಯಿನಲ್ಲೇ ಬರುತ್ತೆ. ನೋಡಿ, ಕಲರ್ಸ್ಗಳಂತೂ ಇದ್ರಲ್ಲೂ ಕೂಡ ಸಖತ್ತಾಗಿದೆ ಕಲರ್ಸ್. ನೋಡಿ, ಇದು ಕೂಡ 1200.
ಸೊ 1200 ಅಲ್ಲೇ ನೋಡ್ತಾ ಇದ್ರೆ ಎಷ್ಟೊಂದು ಕಲೆಕ್ಷನ್ಸ್ಗಳು ಬರ್ತಾ ಅಂತ. ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಇದು ಕೂಡ 1200 ಬರುತ್ತೆ ನೋಡಿ.
ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ ಅಲ್ಲ ಸರ್?
ಶೋರ್, 100%. ನೀವು ಆನ್ಲೈನ್ ಇದು ನಮ್ಮ ಇನ್ನೊಂದು ವಿಡಿಯೋ ಕಾಲ್ ಕೂಡ ಸ್ಪೆಷಾಲಿಟಿ ಇಟ್ಟಿದ್ದೀವಿ.
ಹಾಂ.
ಯಾಕಂದ್ರೆ ಅದಕ್ಕೋಸ್ಕರ ಅಂತ ಸಪ್ರೇಟ್ ಆಗಿ ಒಬ್ಬ ಹುಡುಗನ್ ಕೂಡ ಇಟ್ಬಿಟ್ಟಿದೀವಿ, ನಮ್ಮ ಕಸ್ಟಮರ್ಸ್ಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶ.
ಹ್ಞೂ.
ಯಾಕಂತಂದ್ರೆ ಇವತ್ತು ನಾವು ಬೆಳೀತಾ ಇದೀವಿ ಅಂತ ಅದಕ್ಕೆ ನಮ್ಮ ಕಸ್ಟಮರೇ ಕಾರಣ.
ಎಸ್,
ನಮ್ಮ ಕಸ್ಟಮರ್ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ನಾವು ಬೆಳೀತಾ ಇದೀವಿ. ಹಂಗಾಗಿ ನಮ್ಮ ಕಸ್ಟಮರ್ಗೋಸ್ಕರ ನಾವು ಎಲ್ಲಾ ಟೈಮ್ನಲ್ಲೂ ರೆಡಿ ಇರ್ತೀವಿ.
ಸೂಪರ್ ಸೂಪರ್.
ಇದು ಕೂಡ 1200ಗೆ ಕೊಡ್ತಾ ಇದೀನಿ with border, mini Kanchi saree.
ಹ್ಞೂ. Perfect.
ಇದು ಕೂಡ 1200 ರೂಪಾಯಿನೇ ಬರುತ್ತೆ ನಿಮಗೆ.
ಹ್ಞೂ
ಇದರಲ್ಲೂ ಕೂಡ ನಿಮಗೆ ಮೂರು ಡಿಸೈನ್ ಬರುತ್ತೆ, ಎಂಬೋಸ್ ಬರುತ್ತೆ,
ಹ್ಞೂ.
ಈ ತರ ವೆರೈಟಿ ಆಫ್ ಕಲೆಕ್ಷನ್. ಇದು ಕೂಡ 1200 ಬರುತ್ತೆ ನಿಮಗೆ. ನೋಡಿ,
ಎಸ್. ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳಂತ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್, ತುಂಬಾನೇ ವೆರೈಟಿ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ. ಇದು ಕೂಡ ನಿಮಗೆ 1200 ಸಿಕ್ಬಿಡುತ್ತೆ ನೋಡಿ.
ಪರ್ಫೆಕ್ಟ್.
ಜೊತೆಗೆ ನಿಮಗೆ ಇದರಲ್ಲಿ ಇನ್ನೊಂದು ಡಿಜಿಟಲ್ ಪ್ರಿಂಟ್ ಕೂಡ ಕೊಡ್ತಾ ಇದೀನಿ ನೋಡಿ.
ಹ್ಮ್.
ಇದರಲ್ಲಿ ಡಿಜಿಟಲ್ ಪ್ರಿಂಟ್ ಕೂಡ ಬಂದ್ಬಿಡುತ್ತೆ.
ಆಹಾ. ಓ, ಡಿಜಿಟಲ್ ಪ್ರಿಂಟೆಡ್ ವಿಸ್ಕೋಸ್ ಸ್ಯಾರೀಸ್ಗಳು ಇದು ಕೂಡ ನಿಮಗೆ 1200.
ಇದು ಕೂಡ ನಿಮಗೆ 1200. ಇದು ಕೂಡ 1200.
Okay,
ಸರಿ, ನಿಮ್ಗೆ ನೋಡಕ್ ಆಗದಷ್ಟು ವೆರೈಟೀಸ್ ನ ತಂದಿದ್ದೀನಿ, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದರ ಬೆಲೆ ಬಂದು 1200 ರೂಪಾಯಿ ಮಾತ್ರ ಆಗಿರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 1200 ರುಪೀಸ್ ಅಲ್ಲಿ ಕಮ್ಮಿ ಇದ್ರು 6 to 7 designs ನಾನು ನಿಮಗೆ ತೋರಿಸಿದ್ದೀನಿ
ಸೂಪರ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡಿ. ಹಾಂ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ 1400, 1400 ರೂಪಾಯಿ ಒಂದು turning border with Pochampally style, excellent saree ಅಂತ ಹೇಳ್ಬೋದು ಇದು.
ಹ್ಞೂ ಹ್ಞೂ. S.
ಇದ್ರ ಬೆಲೆ ಬಂದು ನಿಮಗೆ 1400 ರೂಪಾಯಿ ಆಗಿರುತ್ತೆ. ಇದಂತೂ ಕಲರ್ಸ್ ಸಖತ್ತಾಗಿದೆ, ಎಲ್ಲ ಕಲರ್ಸ್ಗಳು ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರಿ.
ಹ್ಞೂ
ಇದ್ರ ಬೆಲೆ ಬಂದು 1400 ರೂಪಾಯಿ ಆಗಿರುತ್ತೆ ನಿಮ್ಗೆ.
ಹ್ಞೂ.
ಈ 1400 ರೂಪಾಯಿನಲ್ಲಿ ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. 1400 ರುಪೀಸಲ್ಲಿ ವ್ಯತ್ಯಾಸವಾಗಿದೆ.
ಬ್ಯೂಟಿಫುಲ್ ಸಾರಿ
ಸೊ ರೆಗ್ಯುಲರ್ ರೇಷ್ಮೆ ಸೀರೆಗಳು ಅಥವಾ ಕಂಚಿ ಸೀರೆಗಳು ಬೇಡ, ಬೋರ್ ಹೊಡೆದು ಬಿಟ್ಟಿದೆ ಅಂತ ಅನ್ನೋರು ಈ ಥರ ಸೀರೆಗಳನ್ನ ಕನ್ಸಿಡ್ರೇಷನ್ ಮಾಡ್ಕೋಬೋದು. ಈ ಸೀರೆಗಳಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಸೀರೆ ಇಷ್ಟ ಆಯಿತು ಅಂದರೂ ಕೂಡ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ಯಾರು ಬೇಕಾದ್ರೂ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ಒಂದು big border with soft material chiffon saree ಅಂತ ಹೇಳ್ಬೋದಿತ್ತು ನಾವು ನಿಮ್ಗೆ.
ವಾವ್ ಸರ್, ಆಕ್ಚುಲ್ ಆಗಿ ನನಗೆ ಈ ಸೀರೆ ಫಸ್ಟ್ ನೋಡುವಾಗಲೇ ತುಂಬಾ ಇಷ್ಟ ಆಯಿತು.
ಸಖತ್ತಾಗಿದೆ ಮೇಡಮ್ ಸಾರಿ ಅಂತೂ ತುಂಬಾನೇ. ಸಾರಿ ಹೆಂಗಿದೆ ಅಂದ್ರೆ ಇಲ್ಲಿ ನೋಡಿ, ಕೈಯಲ್ಲಿ ಹಿಡ್ಕೊಂಡ್ರೆ ಸ್ಟಿಫ್ ಇಲ್ಲ, ಬಳಕತ್ತಂಗೆ ಸಾರಿ, ಅಷ್ಟು ಸಾಫ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ 1500 ರೂಪಾಯಿ, 1500 ರೂಪಾಯಿ ಆಗಿರುತ್ತೆ.
1500.
ತುಂಬಾ ರಿಚ್ ಆಗಿದೆ. ಬ್ಲೌಸ್ ಕೂಡ ಇಲ್ಲಿ ನೋಡಿ, ತುಂಬಾ ಗ್ರ್ಯಾಂಡ್ ಬ್ಲೌಸ್ ಇದು, ನಾರ್ಮಲ್ ಬ್ಲೌಸ್ ಅಲ್ಲ, ಬ್ರೊಕೆ ಬ್ಲೌಸ್, ತುಂಬಾ ರಿಚ್ ಆಗಿ ಬರುತ್ತೆ ಬ್ಲೌಸ್ ಕೂಡ.
ಬ್ರೊಕೆಟ್ ಬ್ಲೌಸಸ್ ಬರುತ್ತೆ. ಓಕೆ.
ಕಲರ್ ಕೂಡ ಸಖತ್ತಾಗಿದೆ, ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್. ನೋಡಿ, ಇದ್ರ ಬೆಲೆ ಬಂದು 1500 ರೂಪಾಯಿ ಆಗಿರುತ್ತೆ ನಿಮ್ಗೆ, 1500 ರೂಪಾಯಿ. ನೋಡಿ,
ಸೊ 1500 ರುಪೀಸ್ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಕಲರ್ಸ್ಗಳು ಅಷ್ಟೇ ಬಹಳ ಚೆನ್ನಾಗಿದೆ ಕಲರ್ಸ್.
ಬ್ಯೂಟಿಫುಲ್ ಆಗಿದೆ. ಸರ್ ಹೇಳ್ದಂಗೆ ಸಖತ್ ಸಾಫ್ಟ್ ಆಗಿದೆ. ನೀವು ಅಂಗಡಿಗೆ ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಅಂತ ಹೇಳಿದ್ರಿ ಸರ್?
1500 ಮೇಡಮ್.
1500 ರೂಪಾಯಿ ಇದರ ಬೆಲೆ ಆಗಿರುತ್ತೆ.
ನೆಕ್ಸ್ಟ್ ಒಂದು big border with one side small border, one side big border.
Okay
ಇದು ಬಂದು ಕಂಪ್ಲೀಟ್ ಬ್ರೊಕೇಡ್ ಸಾರಿ, ತುಂಬಾ ರಿಚ್ ಆಗಿದೆ.
ಓಕೆ, ಇದು ಸ್ಕರ್ಟ್ ಬಾರ್ಡ್ರು ಅಂತ ಕೂಡ ಇದನ್ನ ಮೆನ್ಷನ್ ಮಾಡ್ತಾರಲ್ಲ ಸರ್?
Yes madam, yes, skirt border ತುಂಬಾ ರಿಚ್ ಆಗಿದೆ ಸಾರಿ.
ಹಾಂ ಹಾಂ,
ಇದ್ರ ಬೆಲೆ ಬಂದು 1600 ರೂಪಾಯಿ.
ವಾವ್,
ಈ 1600 ರೂಪಾಯಿನಲ್ಲಿ ಈ ಸಲ ನಿಮ್ಗೆ ಕಮ್ಮಿ ಅಂದ್ರೆ ಒಂದು 7 to 8 designs ಕೊಡ್ತೀನಿ, 7ರಿಂದ 8 ಡಿಸೈನ್ ಕೊಡ್ತೀನಿ 1600 ರೂಪಾಯಿನಲ್ಲಿ.
ಸೂಪರ್ ಸರ್. ಹಾಂ
ನಿಮ್ಗೆ ಜಾಸ್ತಿ ತಗೊಂಡಷ್ಟು ಬೆನಿಫಿಟ್ ಜಾಸ್ತಿ, ಹೋಲ್ಸೇಲ್ ಪ್ರೈಸ್ ಸಿಕ್ಕತ್ತೆ, ಜೊತೆ ಡಿಸ್ಕೌಂಟ್ ಸಿಕ್ಕತ್ತೆ, ಜೊತೆಗೆ ನಿಮ್ಗೆ 25,000 ರೂಪಾಯಿ ಮೇಲೆ ತಗೊಂಡ್ರೆ ಗಿಫ್ಟ್ ಕೂಡ ಸಿಕ್ಕತ್ತೆ ನಿಮ್ಗೆ.
ಹ್ಞೂ ಎಸ್,
ನೋಡಿ, ಇದ್ರ ಬೆಲೆ ಬಂದು 1600 ರೂಪಾಯಿ ಆಗಿರುತ್ತೆ.
ಹಾಂ
ಇದರಲ್ಲಿ ಕಲರ್ಸ್ ಗಳಂತೂ ಸಖತ್ತಾಗಿದೆ, ನೋಡ್ಬೋದು ನೀವು.
ಹ್ಞೂ
ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಡಿಸೈನ್ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. ಯಾವ್ದು ಸೇಮ್ ಟು ಸೇಮ್ ಡಿಸೈನ್ ಬರಲ್ಲ ನಿಮ್ಗೆ, ಒಂದೊಂದು ಡಿಸೈನ್ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಞೂ
ನೋಡಿ,
ಎಸ್, ಇದೆಲ್ಲ ಓನ್ ಯೂಸ್ಗೆಲ್ಲ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿದೆ.
ಮಸ್ತಾಗಿದೆ ಮೇಡಮ್ ಸಾರಿ, ಮಸ್ತಾಗಿದೆ, ಸಾಫ್ಟ್ ಆಗಿದೆ ಮೆಟೀರಿಯಲ್.
ಸಣ್ಣ ಬಾರ್ಡ್ರ್ ಬೇಕಾ ಅಥವಾ ಸ್ಕರ್ಟ್ ಬಾರ್ಡ್ರ್ ಬೇಕಾ, ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅದು ಮೇನ್ ವಿಷಯ ಹೇಳ್ಬಿಡ್ತೀನಿ, 10 ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ, ಇದೇ ಇದರಲ್ಲಿ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ.
ಹೌದು
ನಿಮ್ಗೆ ಯಾವ್ಯಾವ ಸೀರೆ ಇಷ್ಟ ಆಗುತ್ತೋ ಗ್ಯಾಂಗ್ ಆಗಿ ಬನ್ನಿ, ಗ್ರೂಪ್ ಆಗಿ ಬನ್ನಿ, ಎಲ್ಲರೂ ಬಂದು ಒಂದು 10 ಪೀಸ್ ಮೇಲೆ ಎಲ್ಲರೂ ಮಿಕ್ಸ್ ಮ್ಯಾಚ್ ಮಾಡಿ ಬಿಲ್ ಮಾಡಿದ್ರಿ ಅಂದರೆ ಇನ್ಸ್ಟೆಂಟ್ ಆಗಿ ಪ್ರತಿ ಸೀರೆಗೂ ಸಹ ನಿಮಗೆ 10-10% ಡಿಸ್ಕೌಂಟ್ ಸಿಗುತ್ತೆ, which is super good.
ಹೌದು
So ನೀವು ಒಂದು 10 ಪೀಸ್ ಪರ್ಚೇಸ್ ಮಾಡಿದ್ರೆ ಅಂದರೆ ಆಟೋಮೆಟಿಕ್ ಆಗಿ 10% ಡಿಸ್ಕೌಂಟ್ಸು ಕೂಡ ಅವೈಲೇಬಲ್ ಇದೆ. ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದಾರೆ.
ನೋಡಿ, ಅದರಲ್ಲಿ ಇದೊಂದು ಡಿಸೈನ್, ಇದು ಕೂಡ 1600 ರೂಪಾಯಿನೇ. ಈ Just body pattern observe ಮಾಡಿ ಮೇಡಮ್, ಇದು ಈ ಬಾಡಿ ಡಿಸೈನ್ ಲೇಟೆಸ್ಟ್, ಸೂಪರ್ ಆಗಿದೆ ಡಿಸೈನ್ ಇದು.
okay. ಹ್ಞೂ ಸರ್, ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲವ್ರ? ಇದು ತಿರುಪತಿ ಅವರು ಇದ್ರಲ್ಲಿ ಇಟ್ಟಿರ್ತಾರಲ್ಲ ನಾಮ ತರ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಎಸ್ ಮೇಡಮ್, ಅದಕ್ಕೆ ಹೌದು, ಶಿವ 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 ತ್ರಿಶೂಲ ಟೈಪ್ ಇದೆ ವೆರೈಟಿ, ಬಹಳ ಚೆನ್ನಾಗಿದೆ.
ಎಸ್,
ನಾನು ಅದಕ್ಕೆ ನಮ್ಮ ಕಸ್ಟಮರ್ಗೆ ಎವ್ರಿ ಟೈಮ್ ನಾನು ನಿಮ್ಗೆ ಡಿಫ್ರೆಂಟ್ ಕೊಡ್ತೀನಿ ಅಂತ ಹೇಳಿದ್ನಿ. ಈ ಟೈಮ್ ಕೂಡ ನಾನು ಡಿಫ್ರೆಂಟ್ ವೆರೈಟಿನ ನಿಮಗೆ ಕೊಡ್ತೀನಿ ನೋಡಿ.
ಒಂಥರ ಲೈಕ್ ಇದು ಯಾವ್ದಾದ್ರು ದೇವಸ್ಥಾನಗಳಿಗೆಲ್ಲ ಹೋಗ್ತೀರಾ, ಯಾವ್ದಾದ್ರು ಪೂಜೆ, ಸ್ಪೆಷಲ್ ಪೂಜೆ ಎಲ್ಲ ಇಟ್ಕೊಂಡಿದ್ದೀರಾ ಅಂದ್ರೂ ಕೂಡ ನೀವು ಈ ಥರ ಸೀರೆಗಳನ್ನ ಉಡ್ಬೋದು.
ಹೌದು
ಸ್ಪೆಷಲ್ ಆಗಿರುತ್ತೆ ನಿಮ್ಮ ಲೈಕ್ ಡೇಸ್ಗಳಂತ ಹೇಳ್ತೀನಿ.
ಎಸ್,
ನೋಡಿ, ಈ ಥರ ಸೀರೆಗಳೆಲ್ಲ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದ್ರೂ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಸೆಲೆಬ್ರೇಷನ್ ಅನ್ನುವಾಗ ಹೊಸ ಬಟ್ಟೆ ಹಾಕ್ತಾ ಇದ್ರೆ ಹೇಗೆ? ನಿಮ್ಮ ಒಂದು ಸಣ್ಣ ಪುಟ್ಟ ಸೆಲೆಬ್ರೇಷನ್ಗೂ ಕೂಡ ನಿಮಗೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಇದೆಲ್ಲ ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳಂತ ಮೆನ್ಷನ್ ಮಾಡ್ಬೋದು. ಬರೀ ಬಿಲೋ 2000 ರುಪೀಸಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಸೀರೆಗಳಿದೆ. ಸೊ ಇದು ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇದ್ರ ಬೆಲೆ ಬಂದು 1600 ರೂಪಾಯಿ ಆಗಿರುತ್ತೆ.
ಆಹಾ.
ಇದ್ರ ಜೊತೆನಲ್ಲಿ ನಾನ್ ನಿಮ್ಗೆ ಇನ್ನೂ ಒಂದು ಐಟಮ್ ಕೊಡ್ತಾ ಇದ್ದೀನಿ.
ಓಕೆ.
ನಿಮ್ಗೆ ಹಾಗೆ ವೆರೈಟೀಸ್ ತೋರ್ತಾ ಹೋಗ್ತೀನಿ ನೋಡಿ. 1600 ರೂಪಾಯಿ ಎಷ್ಟು ಡಿಸೈನ್ ಇದೆ ಅಷ್ಟು ಡಿಸೈನ್ ನಾನು ನಿಮಗೆ ತೋರಿಸ್ತೀನಿ.
ಆದ್ರೆ ಇದೆಲ್ಲ ಬರೀ ಸ್ಯಾಂಪಲ್ಸ್ ಅಷ್ಟೇ ಅಲ್ವಾ ಸರ್? ಇದನ್ನ ದಾಟಿ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ.
ಜಸ್ಟ್ ಶಾಂಪಲ್ಸ್ ಇದೆ ನೋಡಿ. ಇದು ಕೂಡ ನಿಮಗೆ 1600 ರೂಪಾಯಿ ಆಗಿರುತ್ತೆ. ಇದು ಕೂಡ 1600. ಇದ್ರಲ್ಲೂ ಕೂಡ ಕಲರ್ಸ್ಗಳ ಡಿಸೈನ್ಸ್ ಅಬ್ಸರ್ವ್ ಮಾಡ್ಬೋದು ನೀವು.
ಓಕೆ,
ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು 1600 ರೂಪಾಯಿ ಆಗಿರುತ್ತೆ.
ಎಸ್, ಪರ್ಫೆಕ್ಟ್.
ಒಂದಕ್ಕಿಂತ ಸೂಪರ್ ಡಿಸೈನ್ಸ್. ಈ ಡಿಸೈನ್ ನೋಡಿ ಮೇಡಮ್ ಹೆಂಗಿದೆ ಇದು. ಓಪನ್ ಮಾಡಿನೇ ತೋರಿಸ್ಬಿಡೋಣ ಇದು.
<laughs>
ಯಾಕಂದ್ರೆ ಈ ವೆರೈಟಿ ನೋಡಿದ್ರೆ ನಮ್ಮ ಕಸ್ಟಮರ್ಗೆ ಒಂದು ಅಟ್ರಾಕ್ಷನ್ ಆಗೋದು ನೋಡಿ.
ಆ ಆಂಟಿಕ್ ಝರಿ ಒಂಥರ ಸೂಪರ್ ಆಗಿದೆ.
1600 ರೂಪಾಯಿಗೆ ಎಕ್ಸಲೆಂಟ್ ಸಾರಿ. ಈ ಕ್ಲಾತ್ ಅಂತೂ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ತಗೊಳ್ಳಿ.
ಹ್ಮ್
ವೆರೈಟಿ ನೋಡಿ, ಇಲ್ಲಿ ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಇದೆ.
ಹ್ಮ್
ಓಪನ್ ಬರಲ್ಲ ನಿಮ್ಗೆ, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ. ಸಾರಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ನಿಮಗೆ 1600 ರೂಪಾಯಿನಲ್ಲೇ ಬಂದ್ಬಿಡುತ್ತೆ ನೋಡಿ ಕಲರ್ಸ್.
ಸೊ ನಿಮ್ಗೊಂದು ವಿಷಯ ಹೇಳ್ಬಿಡ್ತೀನಿ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ಆಬ್ವಿಯಸ್ಲಿ ಕ್ವಾಂಟಿಟಿ ಅಂಡ್ ಕ್ವಾಲಿಟಿ.
ಎಸ್,
ಒಳ್ಳೆ ಕ್ವಾಲಿಟಿಯಲ್ಲಿ ಸೂಪರ್ ಕ್ವಾಂಟಿಟಿ ಇಟ್ಟಿರ್ತಾರೆ. ನಿಮಗೆ ಈ ಡಿಸೈನ್ ಅಲ್ಲಿ ನಮಗೆ ಇನ್ನೂ ಕಲೆಕ್ಷನ್ ಇದೆಯಾ ಅಂದ್ರೆ ಎಸ್ ಇದೆ, ಆ ತರ ಹೇಳ್ತಾರೆ ಅವರು.
ಹೌದೌದು,
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಫೈನಲಿ ನನ್ನ ಪರ್ಸನಲ್ ಫೇವ್ರೇಟ್ ಕಡ್ಡಿ ಜಾರ್ಜೆಟ್.
ಕಡ್ಡಿ ಜಾರ್ಜೆಟ್
ಇದು ಲೈಕ್ ಎಷ್ಟೋ ಜನ ಹೇಳ್ತಾ ಇದ್ರು ಚಿಫಾನ್ ಸ್ಯಾರಿ ಕಡ್ಡಿ ಜಾರ್ಜೆಟ್ ನಮಗೆ ತೋರಿಸಿ, ಅದು ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ತೋರಿಸಿ ಅಂತ. ಅಂಡ್ ಸರ್, ಇದು ಎಷ್ಟು ಸರ್ ಪ್ರೈಸು?
1600 ಇದನ್ನು ಕೂಡ ಕೊಡ್ತಾ ಇದೆ.
ವಾ, 1600 ಅಲ್ಲಿ ಸೂಪರ್.
ಮಸ್ತ್ ಇದೆ ಐಟಮ್, ಸೂಪರ್ ಆಗಿದೆ ವೆರೈಟಿ. ಇದರಲ್ಲಿ ಡಿಸೈನ್ಸ್ ಒಂದು 4ರಿಂದ 5 ಡಿಸೈನ್ ಬರುತ್ತೆ ಇದರಲ್ಲಿ. 5 ಡಿಸೈನ್ ಇದೆ ಈ ಬೆಲೆನಲ್ಲಿ 1600 ರೂಪಾಯಿ ಕಡ್ಡಿ ಜಾರ್ಜೆಟ್ ಅಲ್ಲಿ 5 ಡಿಸೈನ್ ಬರುತ್ತೆ. 5 ಡಿಸೈನ್ಸ್ ಕಡ್ಡಿ ಜಾರ್ಜೆಟ್ ಅಲ್ಲಿ.
ಓಕೆ. ಸೊ ಫ್ರೆಂಡ್ಸ್, ಕಡ್ಡಿ ಜಾರ್ಜೆಟ್ ಸ್ಯಾರೀಸ್ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೋಬಹುದು. ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಈಸಿ ಟು ವೇರ್, ತುಂಬಾ ಈಸಿಯಾಗಿ ಪ್ಲೀಟ್ಸ್ ಎಲ್ಲ ಕುತ್ಕೊಳ್ಳುತ್ತೆ. ಅದೇನೆ ಇದ್ರ ಸ್ಪೆಷಾಲಿಟಿ.
ಇದೇ ಕಡ್ಡಿ ಜಾರ್ಜೆಟ್ ಅಲ್ಲಿ ಇನ್ನೊಂದು ಎಕ್ಸಲೆಂಟ್ ಸಾರಿ ನೋಡಿ.
ಆಹಾ, ಐ ಇದನ್ನು ಚೆನ್ನಾಗಿದೆ. ಲೈಕ್ ಜಿಗ್ಜಾಗ್ ಪ್ಯಾಟ್ರನ್ಸ್ ಮಾಡಿದ್ದಾರೆ.
ಎಸ್, ಇದು ಕೂಡ ಕಡ್ಡಿ ಜಾರ್ಜೆಟ್ ನ್ಯೂ ಐಟಮ್ ಇದು.
ಇದೆಲ್ಲ ಬಂದ್ಬಿಟ್ಟು ನಮಗೆ ಜರಿ ವರ್ಕ್ ಇದು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಬ್ಯೂಟಿಫುಲ್ ಆಗಿದೆ.
ಕಲರ್ಸ್ ಅಂತೂ ಸಖತ್ತಾಗಿದೆ, ಕಲರ್ Combination super colours.
Actually ಈ ಕಲರ್ ಸೂಪರ್ ಆಗಿದೆ, ಈ ಕಲರ್ ಸೂಪರ್ ಆಗಿದೆ, ಇದು ಸೂಪರ್ ಆಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್, ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಸಿಗುತ್ತೆ. ವಿಡಿಯೋ ಕಾಲ್ ಇದೆ, ಹೇಗೆ ಬೇಕಾದ್ರೂ ಬನ್ನಿ ನೋಡಿ, ಮಿಸ್ ಮಾಡದೆ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ 1800 ರೂಪಾಯಿನಲ್ಲಿ ಒಂದು excellent saree, beautiful saree, different saree, designer wear saree.
<laughs> S,
ಈ ಪಲ್ಲು ನೀವು ಹಾಗೆ ಅಬ್ಸರ್ವ್ ಮಾಡಿ ಹೆಂಗಿದೆ ಅಂತ. ಆ ಬಾಡಿ ಬುಟ್ಟ ಆಗಲಿ ಪಲ್ಲು ಆಗಲಿ ಸೂಪರ್ ಆಗಿದೆ, ಎಕ್ಸಲೆಂಟ್ ಇದೆ ಸಾರಿ. ಇದಂತೂ ನಿಮ್ಗೆ ಸಖತ್ತಾಗಿದೆ. ಇದ್ರ ಮೇಲೆ ಬಂದ್ರೆ 1800 ರೂಪಾಯಿ ಆಗಿರುತ್ತೆ.
ಸೂಪರು.
1800 ರೂಪಾಯಿ ಆಗಿರುತ್ತೆ. ವೆರೈಟಿ ಕೂಡ ತುಂಬಾ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ. ಇದರಲ್ಲಿ ನಿಮ್ಗೆ 2 ಡಿಸೈನ್ ಕೊಡ್ತೀನಿ ನಮ್ಗೆ ನೋಡಿ.
ಓಕೆ,
ಇದೊಂದು ಡಿಸೈನ್ ಬರುತ್ತಾ, ಇನ್ನೂ ಒಂದು ಡಿಸೈನ್ ತೋರಿಸ್ತೀನಿ ನಾನು ನಿಮ್ಗೆ. ಈ ಪ್ರೈಸ್ ಅಲ್ಲಿ ಇನ್ನೂ ಒಂದು ಡಿಸೈನ್ ಕೊಡ್ತೀನಿ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆ ಇಷ್ಟ ಆಯ್ತು ಅಂದ್ರೆ ಟಕ್ ಟಕ್ ಅಂತ ಸ್ಕ್ರೀನ್ ಶಾಟ್ ತಗೊಂಡ್ಬಿಡ್ರಿ.
ನೋಡಿ, ಇದೊಂದು ಡಿಸೈನ್. ಎಸ್, ನೋಡಿ, ಯಾವ್ದಾರ ಬೇಕನ್ನ ದಯವಿಟ್ಟು ತಗೊಳ್ಳಿ, ಬನ್ನಿ.
ತಗೊಂಡ್ಬಿಟ್ಟು ಸರ್
ಯಾಕಂದ್ರೆ ಈ ಐಟಮೇ ಆಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ.
ಎಸ್, ಇವಾಗ ತೋರಿಸಿರುವಂತ ಪ್ರತಿ ಸೀರೆಗಳಲ್ಲೂ ಅಷ್ಟೇ, ಯಾವ ಸೀರೆ ಇಷ್ಟ ಆಗುತ್ತೋ ಇನ್ಸ್ಟೆಂಟ್ ಆಗಿ ಸ್ಕ್ರೀನ್ ಶಾಟ್ ತಗೊಂಬಿಡಿ.
ಇದು ಒಂದು ಡಿಸೈನ್. ಎಸ್, ನೋಡಿ, ಇದು ಒಂದು ಡಿಸೈನ್ ಬರುತ್ತೆ, ಇದು ಚೆನ್ನಾಗಿದೆ.
ಇಲ್ಲ ಅಂದ್ರೆ, ಯಾಕಂದ್ರೆ ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಅಂಗಡಿ ಇದೆ ಅಂತ. ಸೊ ಲೈಕ್ ಲಕ್ಷ ವೆರೈಟೀಸ್ ಇದೆ, ನಿಮಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಅದರಿಂದ ನಿಮಗೆ ಯಾವ ಸೀರೆ ಪರ್ಟಿಕ್ಯುಲರ್ ಆಗಿ ಬೇಕೋ ಸ್ಕ್ರೀನ್ ಶಾಟ್ ಕೂಡ ತಗೊಬೋದು. ಅಂಡ್ ಇನ್ನೂ ಒಂದು ಸೀರೆ ತೋರಿಸ್ತಾ ಇದ್ರ.
ಇದು ಇನ್ನೊಂದು ಡಿಸೈನ್, ಇದು ಲೈನ್ಸ್ ಬರುತ್ತೆ. ಈ ಲಕ್ಷ ವೆರೈಟಿ ನಾನು ಇಡ್ತಾ ಇರೋದು ನಿಮಗೋಸ್ಕರ, ನಮ್ಮ ಕಸ್ಟಮರ್ಗೋಸ್ಕರ, ನಿಮಗೋಸ್ಕರ.
ಎಸ್,
ಬನ್ನಿ, ನೋಡಿ, ಖರೀದಿ ಮಾಡಿ. ಜೊತೆಗೆ ನಮ್ಮ ವಿಡಿಯೋನ ಎವ್ರಿ ಡೇ ಅಪ್ಡೇಟ್ ಮಾಡ್ತಾ ಇರ್ತೀವಿ, ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ರಿಕ್ವೆಸ್ಟ್ಲಿ ಹಾರ್ಟ್ಲಿ ಕೇಳ್ಕೊಳ್ತಾ ಇದ್ದೀನಿ ನೋಡಿ.
<laughs> ಇನ್ನು ಕಡೆ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದೀವಿ. ನಿಮ್ಮ ಹತ್ರ ಇಲ್ಲದೆ ಇರೋ ಕಲೆಕ್ಷನ್ ಸ್ಯಾರೀಸ್ ಕಲರ್ನ ಕೂಡ ನೀವು ಮನೇಲೇ ನೋಡ್ಕೊಂಡ್ ಬಂದ್ಬಿಡಿ. ಲೈಕ್ ನಿಮ್ಮ ವಾರ್ಡ್ರೋಬ್ ನೋಡಿ ಒಂದ್ಸತಿ ಚೆಕ್ ಮಾಡಿ, ಓಕೆ ನನ್ನ ಹತ್ರ ಈ ಕಲರ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಲೈಕ್ ಬರ್ದಿಟ್ಕೊಂಡು ಕೂಡ ಬಂದು ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಈ ಸಲ ನಾನ್ ನಿಮಗೆ ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ.
ಬನಾರಸ್ ಸ್ಯಾರಿ ಸರ್, ಇದು ಹೊಸ collections ಅಲ್ವ್ರಾ?
ಇದು Banaras new collection, soft material Banaras saree.
okay,
ಇದ್ರ ಬೆಲೆ ಬಂದು 1800 ರೂಪಾಯಿನೇ ಆಗಿರುತ್ತೆ.
ಸೂಪರ್ ಆಗಿದೆ ಸರ್ ಇದು.
ಎಲ್ಲರೂ ಆಲ್ಮೋಸ್ಟ್ ಕೇಳ್ತಾ ಇದ್ರು ಬನಾರಸ್ ಸಾರಿ ಕೊಡಿ ಅಂತ. ಬನಾರಸ್ ಸಾರಿ ಕೊಡ್ತಾ ಇದೀನಿ 1800 ರೂಪಾಯಿ. ಓವರ್ ಆಲ್ ಸಾರಿ ಎಂಡಿಂಗ್ ವರೆಗೂ ಗ್ರ್ಯಾಂಡ್ ಇದು.
<laughs> ಫುಲ್ ರಿಚ್ ಆಗಿರುತ್ತೆ.
ಫುಲ್ ಸಾರಿ ಜಾಲ್ ಬರುತ್ತೆ, ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ.
ಎಸ್.
ಇದರಲ್ಲಂತ ಕಲರ್ಸ್ಗಳು ಕಣ್ಣಿಗೆ ಬೇಕಾದ ಕಲರ್ಸ್ ಇದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್.
<laughs>
ಎಲ್ಲ ಪೇಸ್ಟಲ್ ಕಲರ್ಸ್. ಮುಂಚೆ ಎಲ್ಲ ಬರೀ ರೆಡ್ ಪಿಂಕು ಈ ತರ ಶೇಡ್ಸ್ ಗಳು ಬರ್ತಾ ಇತ್ತು. ಈಗ ನಾನು ಹೊಸದಾಗಿ ಮಾಡಿಸಿದೀನಿ, ಕಲರ್ಸ್ ಗಳೆಲ್ಲ ಪೇಸ್ಟಲ್ ಕಲರ್ಸ್. ಮಸ್ತ್ ಇದೆ ಐಟಮ್, ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್.
ಓಕೆ.
ವಿತ್ ಕುಚ್ ಕೂಡ ಬಂದ್ಬಿಡುತ್ತೆ ನೋಡಿ. ಇದು ಇನ್ನೊಂದು ಡಿಸೈನ್, ಇದು ಇನ್ನೂ ಹೆವಿ ಡಿಸೈನ್ ಬರುತ್ತೆ ಅದರಲ್ಲೇ.
ಇದೇನು ಸೆಲ್ಫಾ ಸರ್?
ಎಸ್ ಮೇಡಮ್, ಒಂದು ಕಾಂಟ್ರಾಸ್ಟ್ ಒಂದು ಸೆಲ್ಫ್, ಎರಡು ಟೈಪ್ ಮಾಡ್ಸಿದೀನಿ.
ಸೂಪರ್.
ಇದು ಮುಂಚೆ ಕೊಟ್ಟಿದ್ದು ಸೆಲ್ಫ್, ಇದು ಬಂದು ಕಾಂಟ್ರಾಸ್ಟ್, ಇದು ಸಾರಿ ಕಾಂಟ್ರಾಸ್ಟ್ ಕೊಟ್ಟಿದೆ, ಇದು ಸೆಲ್ಫ್.
ಹಾಂ ಹಾಂ,
ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ.
ಓಕೆ ಓಕೆ. ಇಲ್ಲ ಸರ್, ನೀವು ಹೇಳಿದ್ದು ಕರೆಕ್ಟ್, ರಿಚ್ ಆಗಿದೆ ಸೀರೆ.
ತುಂಬಾ ರಿಚ್ ಇದೆ ಸಾರಿ ಇದು, ನಾರ್ಮಲ್ ಐಟಮ್ ಅಲ್ವೇ ಇಲ್ಲ ಇದು.
ಹಾಂ.
ಇದು ಬಂದು 1800 ರೂಪಾಯಿಗೆ ನಿಮ್ಗೆ ಸೂಪರ್ ವರ್ತ್ ಅಂತಲೇ ಹೇಳ್ತೀನಿ, ಸೂಪರ್ ವರ್ತ್.
<laughs>
ಬನ್ನಿ ನೋಡಿ, ಖರೀದಿ ಮಾಡಿ, ಎಕ್ಸಲೆಂಟ್ ಇದೆ ಸಾರಿ.
Yes,
ನೋಡಿ ಕಲರ್ಸ್ಗಳು ನೋಡಿ ಹೇಗಿದೆ. ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ಖುಷಿಯಾದ ತಗೊಳ್ಳಿ, ಅಂದ್ರೆ ಬೇಡ, ನೋ ಪ್ರಾಬ್ಲಮ್. ನಾನು ನಿಮ್ಗೆ ಯಾವುದೇ ಕಾರಣಕ್ಕೂ ಫೋರ್ಸ್ ಮಾಡಲ್ಲ. ನಮ್ಮ ಕಸ್ಟಮರು ಹ್ಯಾಪಿ ಆಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎನರ್ಜಿಯೊಂದಿಗೆ ಮುಗಿಸೋಣ. ಮತ್ತೆ ನಾಳಿನ ವಿಡಿಯೋನ ಇನ್ನಷ್ಟು ಎನರ್ಜಿಯೊಂದಿಗೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
thank you so much sir.